ಅದಕ್ಕೆ ಕಾರಣ ಈ ಸರ್ಕಾರಗಳು ಅವರು ನಡ್ಕೊಳ್ಳುವಂತ ರೀತಿನೇ ಕಾರಣನೇ ಹೊರತಾಗಿ ನಮ್ಮ ರೈತರು ಕಾರಣ ಅಲ್ಲ ಅಂತಕ್ಕಂಥ ಅಂಶವನ್ನ ಮೊದಲನೇದಾಗಿ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅಂದ್ರೆ ಇಷ್ಟು ದೀರ್ಘಕಾಲ ನಮ್ಮ ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಇಟ್ಟು ಇದನ್ನ ಪರಿಹಾರ ಮಾಡಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ರು ಕೂಡ ಇವರು ಮೀನಾಮೇಷ ಏನು ಮಾಡ್ತಾ ಇದ್ದಾರೆ. ಈ ಮೀನಾಮೇಷ ಯಾಕೆ ಮಾಡ್ತಾರೆ ಅನ್ನೋದೇ ಇಲ್ಲಿ ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡ್ಬೇಕಾದಂತ ವಿಚಾರ. ಯಾಕಪ್ಪ ನೀವು ನಾವೇನಾದ್ರೂ ತಪ್ಪು ಮಾಡಿದೀವ, ರೈತರು ನಾವೇನಾದ್ರೂ ತಪ್ಪು ಮಾಡಿದೀವ ಅಂತ ನಾವು ಈ ಸರ್ಕಾರವನ್ನ ಪ್ರಶ್ನೆ ಮಾಡ್ಬೇಕಾಗಿದೆ. ಸಿದ್ದರಾಮಯ್ಯನವ್ರನ್ನ ನಾವು ಗಟ್ಟಿಯಾಗಿ ಕೇಳ್ಬೇಕು, ನಮ್ಮದೇನಾದ್ರೂ ತಪ್ಪಿದ್ಯಾ, ನಾವು ಕೇಳೋದ್ರಲ್ಲಿ ಏನಾದ್ರೂ ತಪ್ಪಿದ್ಯಾ ನೀವು ಹೇಳಿ ಅಂತೇಳಿ ಇವತ್ತು ನಾವು ಸಿದ್ದರಾಮಯ್ಯನವ್ರನ್ನ ಗಟ್ಟಿಯಾಗಿ ಕೇಳಬೇಕಾಗಿದೆ. ಅವ್ರು ಹೇಳಿದ್ರು ನೀವು ಬನ್ನಿ ಮಾತಾಡೋಣ ಅಂತೇಳಿ. ಶಾಸಕರು ನಮ್ಮನ್ನ ಕರ್ಕೊಂಡು ಹೋದ್ರು. ಡಿಸೆಂಬರ್ 14ನೇ ತಾರೀಕು ಬೆಳಗಾವಿ ಅಧಿವೇಶನ ನಡೆಯುವಾಗ ನಮ್ಮ ಶಾಸಕರು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ಅದಲ್ದನೆ ಇತರೆ ನಮ್ಮ ಶಾಸಕರು, ಅದರಲ್ಲಿ ballari ಶಾಸಕರು, ಹಾಗೇನೆ ಕುರುಗೋಡಿಗೆ ಸಂಬಂಧಪಟ್ಟಂತ ಶಾಸಕರು ಕೂಡ ಅಲ್ಲಿ ಭಾಗವಹಿಸಿದ್ರು. ನಾವು ಕೂಡ ಸುಮಾರು 30-40 ಜನ ಅವತ್ತು ಸರ್ಕಾರ ಏನ್ ಹೇಳ್ತದೆ ಅಂತೇಳಿ ಕೇಳ್ಕೊಂಡು ಬರೋಣ ಅಂತೇಳಿ ಹೋಗಿದ್ವಿ. ಹೋದ್ರೆ ಅಲ್ಲಿ ಕೆಲವರನ್ನ ಮಾತ್ರ ಒಳಗಡೆ ಬಿಟ್ಕೊಂಡು ಬಹುಸಂಖ್ಯಾತರನ್ನ ಹೊರಗಡೆ ಇಟ್ಟರು. ಇವರು ಅವತ್ತೇ ಒಂದು ಅನುಮಾನ ಎಲ್ಲರನ್ನ ಕಾಡ್ತು, ಇವರು ನಮ್ಮ ಪರವಾಗಿ ಯೋಚನೆ ಮಾಡದಿದ್ರೆ ನಮ್ಮನ್ನೆಲ್ಲರನ್ನ ಕರ್ಕೋತಾ ಇದ್ರಲ್ಲ, ಯಾಕೆ ನಮ್ಮನ್ನು ಹೊರಗಿಟ್ಟಾರೆ ಅಂತಕ್ಕಂಥ ಒಂದು ಅಭಿಪ್ರಾಯ ಅವತ್ತು ಬಂತು. ಆದ್ರೂ ಕೂಡ ನಾವು ತಾಳ್ಮೆಯನ್ನ ಕಳ್ಕೋಬಾರ್ದು, ತಾಳ್ಮೆ ಕಳ್ಕೊಳ್ಳದೇನೆ ಈ ಸರ್ಕಾರದ ಜೊತೆ ವ್ಯವಹರಿಸಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ, ಆಯ್ತು ನೀವು 5 ಜನ ಬರ್ರಿ ಅಂದ್ರೆ 5 ಜನ ಬರ್ತೀವಿ, 10 ಜನ ಬರ್ರಿ ಅಂದ್ರೆ 10 ಜನ ಬರ್ತೀವಿ, ನಮ್ಗೆ ಕೆಲಸ ಆಗ್ಬೇಕಷ್ಟೇ ಅಂತೇಳಿ ನಾವು ಹೋಗಿ ಭಾಗವಹಿಸಿದ್ದೀವಿ. ಅವತ್ತವ್ರು ಹೇಳಿದ್ದೇನೋ, ಅವತ್ತವರು ಎರಡು ವಿಚಾರಗಳನ್ನ ಒಪ್ಕೊಂಡ್ರು ನಮ್ಮೆಲ್ಲರ ಎದುರು. ಒಂದನೇ ವಿಚಾರ ಅವ್ರು ಒಪ್ಕೊಂಡಿದ್ದೇನೋ, ಈ ಒಂದು ಮಿತ್ತಲ್ ಕಂಪನಿಗೆ ಏನು ಭೂಮಿ ಬೆಲೆ ಕಟ್ಟುವಾಗ ಮೋಸ ಆಗಿದೆ ಅಂತ ನಾವು ಪಕ್ಕಾ ಅವರಿಗೆ ಸ್ಪಷ್ಟವಾಗಿ ಹೇಳಿದ್ವಿ. ಅದಕ್ಕ MB Patil ಅವರು ಕೈಗಾರಿಕಾ ಮಂತ್ರಿ ಏನ್ ಹೇಳಿದ್ರು, ಮೋಸ ಆಗಿದೆಯಾ, ಬೆಲೆ ಕಟ್ಟೋದ್ರಲ್ಲಿ ತೊಂದರೆ ಆಗಿದೆಯಾ, ಹಂಗಿದ್ರೆ ಅದನ್ನ ನಾನು ಪರಿಶೀಲನೆ ಮಾಡಿ ಅದನ್ನು ಸರಿಪಡಿಸಿಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ನಾನು MB Patil ಅವರನ್ನ ಕೇಳ್ತಾ ಇದ್ದೀನಿ, ಡಿಸೆಂಬರ್ 14ನೇ ತಾರೀಕು ವರದಿ ತರಿಸ್ಕೊಂಡು ಈ ಒಂದು ಮಿತ್ತಲ್ ಕಂಪನಿಗೆ, ಬ್ರಾಹ್ಮಿನ್ ಸ್ಟೀಲ್ಸ್ಗೆ, ಅದೇ ರೀತಿಯಲ್ಲಿ BS ಎಂತದು ನಮ್ಮ NMDC ಕಂಪನಿಗಳಿಗೆ ಆಗಿರ್ತಕ್ಕಂಥ ಭೂ ಬೆಲೆಯಲ್ಲಿ ಏನು ಮೋಸ ಆಗಿದೆ ಅದನ್ನೆಲ್ಲ ಸರಿಪಡಿಸ್ತೀನಿ ಅಂತೇಳಿ ನೀವು ಅವತ್ತು ಒಪ್ಕೊಂಡ್ರಿ.
ಡಿಸೆಂಬರ್ 14 ಹೋಯ್ತು, ಜನವರಿ 14 ಹೋಯ್ತು, ಫೆಬ್ರವರಿ 14 ಹತ್ರಕ್ಕೆ ಬರ್ತಾ ಇದೆ. ಸರಿಸುಮಾರು 1.5 ತಿಂಗಳನ್ನ ನಾವೀಗಾಗಲೇ ಕಳೆದ್ರೂ ಕೂಡ ಎರಡನೇ ಮೀಟಿಂಗ್ ಕೂಡ ನಡೆಸ್ತೀವಿ. ಜನವರಿ ತಿಂಗಳಲ್ಲಿ ನೀವು ಬರ್ರಿ, ಎರಡನೇ ತಿಂಗಳು ಜನವರಿ ತಿಂಗಳಲ್ಲಿ ನಿಮಗೆ ಎರಡನೇ ಬಾರಿ ಮೀಟಿಂಗ್ ಕರೆದು ನಿಮ್ಮ ಸಮಸ್ಯೆಯನ್ನ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ರು. ಒಂದನೇದು ಭೂ ಬೆಲೆಗೆ ಸಂಬಂಧಪಟ್ಟು, ಎರಡನೇದು ಏನು, ಸಿದ್ದರಾಮಯ್ಯನವರು ಏನ್ ಹೇಳಿದ್ರು, ಈ ಬ್ರಾಹ್ಮಣಿ ಸ್ಟೀಲ್ಸ್ಗೆ ಸಂಬಂಧಪಟ್ಟಂತ ವ್ಯವಹಾರ ಏನಾಗಿದೆ, ಬ್ರಾಹ್ಮಣಿ ಕಂಪನಿ ಈ ಉತ್ತಮ ಗಾಲ್ವಾ ಕಂಪನಿಗೆ ಮಾರಾಟ ಮಾಡಿದೆ ಭೂಮಿ ಅಂತಕ್ಕಂಥ ವಿಚಾರ ನಾವಲ್ಲಿ ಹೇಳಿದಾಗ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು, ಆ ರೀತಿ ಮಾಡಕ್ ಬರೋದಿಲ್ಲ, ಅದು ರಿಯಲ್ ಎಸ್ಟೇಟ್ ಆಗ್ತದೆ, ರಿಯಲ್ ಎಸ್ಟೇಟ್ ಮಾಡಕ್ಕೆ ನಾವ್ ಯಾರಿಗೂ ಭೂಮಿ ಕೊಟ್ಟಿಲ್ಲ, ಕೈಗಾರಿಕೆ ಮಾಡ್ತಿದೀವಿ, ಅದ್ರ ಕ್ರಮ ವಹಿಸ್ತೀವಿ ಅಂತ ಹೇಳಿದ್ರು. ಏನ್ ಕ್ರಮ ವಹಿಸ್ತೀರಿ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. 1.5 ತಿಂಗಳು ಕೂಡ ನೀವು ಏನ್ ಕ್ರಮ ವಹಿಸಿದ್ರಿ? ಅದಕ್ಕೆ ಕಾರಣ ಈ ಸರ್ಕಾರಗಳು ಅವರು ನಡ್ಕೊಳ್ಳುವಂತ ರೀತಿನೇ ಕಾರಣನೇ ಹೊರತಾಗಿ ನಮ್ಮ ರೈತರು ಕಾರಣ ಅಲ್ಲ ಅಂತಕ್ಕಂಥ ಅಂಶವನ್ನ ಮೊದಲನೇದಾಗಿ ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಅಂದ್ರೆ ಇಷ್ಟು ದೀರ್ಘಕಾಲ ನಮ್ಮ ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಇಟ್ಟು ಇದನ್ನ ಪರಿಹಾರ ಮಾಡಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ರು ಕೂಡ ಇವರು ಮೀನಾಮೇಷ ಏನು ಮಾಡ್ತಾ ಇದ್ದಾರೆ. ಈ ಮೀನಾಮೇಷ ಯಾಕೆ ಮಾಡ್ತಾರೆ ಅನ್ನೋದೇ ಇಲ್ಲಿ ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡ್ಬೇಕಾದಂತ ವಿಚಾರ. ಯಾಕಪ್ಪ ನೀವು, ನಾವೇನಾದ್ರೂ ತಪ್ಪು ಮಾಡಿದೀವ, ರೈತರು ನಾವೇನಾದ್ರೂ ತಪ್ಪು ಮಾಡಿದೀವ ಅಂತ ನಾವು ಈ ಸರ್ಕಾರವನ್ನ ಪ್ರಶ್ನೆ ಮಾಡ್ಬೇಕಾಗಿದೆ. ಸಿದ್ದರಾಮಯ್ಯನವ್ರನ್ನ ನಾವು ಗಟ್ಟಿಯಾಗಿ ಕೇಳ್ಬೇಕು, ನಮ್ಮದೇನಾದ್ರೂ ತಪ್ಪಿದ್ಯಾ, ನಾವು ಕೇಳೋದ್ರಲ್ಲಿ ಏನಾದ್ರೂ ತಪ್ಪಿದ್ಯಾ ನೀವು ಹೇಳಿ ಅಂತೇಳಿ ಇವತ್ತು ನಾವು ಸಿದ್ದರಾಮಯ್ಯನವ್ರನ್ನ ಗಟ್ಟಿಯಾಗಿ ಕೇಳ್ಬೇಕಾಗಿದೆ. ಅವ್ರು ಹೇಳಿದ್ರು ನೀವು ಬನ್ನಿ ಮಾತಾಡೋಣ ಅಂತೇಳಿ. ಶಾಸಕರು ನಮ್ಮನ್ನ ಕರ್ಕೊಂಡು ಹೋದ್ರು. ಡಿಸೆಂಬರ್ 14ನೇ ತಾರೀಕು ಬೆಳಗಾವಿ ಅಧಿವೇಶನ ನಡೆಯುವಾಗ ನಮ್ಮ ಶಾಸಕರು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ಅದಲ್ದನೆ ಇತರೆ ನಮ್ಮ ಶಾಸಕರು, ಅದರಲ್ಲಿ ballari ಶಾಸಕರು, ಹಾಗೇನೆ ಕುರುಗೋಡಿಗೆ ಸಂಬಂಧಪಟ್ಟಂತ ಶಾಸಕರು ಕೂಡ ಅಲ್ಲಿ ಭಾಗವಹಿಸಿದ್ರು. ನಾವು ಕೂಡ ಸುಮಾರು 30-40 ಜನ ಅವತ್ತು ಸರ್ಕಾರ ಏನ್ ಹೇಳ್ತದೆ ಅಂತೇಳಿ ಕೇಳ್ಕೊಂಡು ಬರೋಣ ಅಂತೇಳಿ ಹೋಗಿದ್ವಿ. ಹೋದ್ರೆ ಅಲ್ಲಿ ಕೆಲವರನ್ನ ಮಾತ್ರ ಒಳಗಡೆ ಬಿಟ್ಕೊಂಡು ಬಹುಸಂಖ್ಯಾತರನ್ನ ಹೊರಗಡೆ ಇಟ್ರು. ಇವರು ಅವತ್ತೇ ಒಂದು ಅನುಮಾನ ಎಲ್ಲರನ್ನ ಕಾಡ್ತು, ಇವರು ನಮ್ಮ ಪರವಾಗಿ ಯೋಚನೆ ಮಾಡದಿದ್ರೆ ನಮ್ಮನ್ನೆಲ್ಲರನ್ನ ಕರ್ಕೋತಾ ಇದ್ರಲ್ಲ, ಯಾಕೆ ನಮ್ಮನ್ನು ಹೊರಗಿಟ್ಟಾರೆ ಅಂತಕ್ಕಂಥ ಒಂದು ಅಭಿಪ್ರಾಯ ಅವತ್ತು ಬಂತು. ಆದ್ರೂ ಕೂಡ ನಾವು ತಾಳ್ಮೆಯನ್ನ ಕಳ್ಕೋಬಾರ್ದು, ತಾಳ್ಮೆ ಕಳ್ಕೊಳ್ಳದೇನೆ ಈ ಸರ್ಕಾರದ ಜೊತೆ ವ್ಯವಹರಿಸಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ, ಆಯ್ತು ನೀವು 5 ಜನ ಬರ್ರಿ ಅಂದ್ರೆ 5 ಜನ ಬರ್ತೀವಿ, 10 ಜನ ಬರ್ರಿ ಅಂದ್ರೆ 10 ಜನ ಬರ್ತೀವಿ, ನಮ್ಗೆ ಕೆಲಸ ಆಗ್ಬೇಕಷ್ಟೇ ಅಂತೇಳಿ ನಾವು ಹೋಗಿ ಭಾಗವಹಿಸಿದ್ವಿ. ಅವತ್ತವ್ರು ಹೇಳಿದ್ದೇನೋ, ಅವತ್ತವರು ಎರಡು ವಿಚಾರಗಳನ್ನ ಒಪ್ಕೊಂಡ್ರು ನಮ್ಮೆಲ್ಲರ ಎದುರು. ಒಂದನೇ ವಿಚಾರ ಅವ್ರು ಒಪ್ಕೊಂಡಿದ್ದೇನೋ, ಈ ಒಂದು ಮಿತ್ತಲ್ ಕಂಪನಿಗೆ ಏನು ಭೂಮಿ ಬೆಲೆ ಕಟ್ಟುವಾಗ ಮೋಸ ಆಗಿದೆ ಅಂತ ನಾವು ಪಕ್ಕಾ ಅವರಿಗೆ ಸ್ಪಷ್ಟವಾಗಿ ಹೇಳಿದ್ವಿ. ಅದಕ್ಕ MB Patil ಅವರು ಕೈಗಾರಿಕಾ ಮಂತ್ರಿ ಏನ್ ಹೇಳಿದ್ರು, ಮೋಸ ಆಗಿದೆಯಾ, ಬೆಲೆ ಕಟ್ಟೋದ್ರಲ್ಲಿ ತೊಂದರೆ ಆಗಿದೆಯಾ, ಹಂಗಿದ್ರೆ ಅದನ್ನ ನಾನು ಪರಿಶೀಲನೆ ಮಾಡಿ ಅದನ್ನು ಸರಿಪಡಿಸಿಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ನಾನು MB Patil ಅವರನ್ನ ಕೇಳ್ತಾ ಇದ್ದೀನಿ, ಡಿಸೆಂಬರ್ 14ನೇ ತಾರೀಕು ವರದಿ ತರಿಸ್ಕೊಂಡು ಈ ಒಂದು ಮಿತ್ತಲ್ ಕಂಪನಿಗೆ, ಬ್ರಾಹ್ಮಣ್ ಸ್ಟೀಲ್ಸ್ಗೆ, ಅದೇ ರೀತಿಯಲ್ಲಿ BS ಎಂತದು ನಮ್ಮ NMDC ಕಂಪನಿಗಳಿಗೆ ಆಗಿರ್ತಕ್ಕಂಥ ಭೂ ಬೆಲೆಯಲ್ಲಿ ಏನು ಮೋಸ ಆಗಿದೆ ಅದನ್ನೆಲ್ಲ ಸರಿಪಡಿಸ್ತೀನಿ ಅಂತೇಳಿ ನೀವು ಅವತ್ತು ಒಪ್ಕೊಂಡ್ರಿ. ಡಿಸೆಂಬರ್ 14 ಹೋಯ್ತು, ಜನವರಿ 14 ಹೋಯ್ತು, ಫೆಬ್ರವರಿ 14 ಹತ್ರಕ್ಕೆ ಬರ್ತಾ ಇದೆ. ಸರಿಸುಮಾರು 1.5 ತಿಂಗಳನ್ನ ನಾವೀಗಾಗಲೇ ಕಳೆದ್ರೂ ಕೂಡ ಎರಡನೇ ಮೀಟಿಂಗ್ ಕೂಡ ನಡೆಸ್ತೀವಿ. ಜನವರಿ ತಿಂಗಳಲ್ಲಿ ನೀವು ಬರ್ರಿ, ಎರಡನೇ ತಿಂಗಳು ಜನವರಿ ತಿಂಗಳಲ್ಲಿ ನಿಮಗೆ ಎರಡನೇ ಬಾರಿ ಮೀಟಿಂಗ್ ಕರೆದು ನಿಮ್ಮ ಸಮಸ್ಯೆಯನ್ನ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ರು. ಒಂದನೇದು ಭೂ ಬೆಲೆಗೆ ಸಂಬಂಧಪಟ್ಟು, ಎರಡನೇದು ಏನು, ಸಿದ್ದರಾಮಯ್ಯನವರು ಏನ್ ಹೇಳಿದ್ರು, ಈ ಬ್ರಾಹ್ಮಣಿ ಸ್ಟೀಲ್ಸ್ಗೆ ಸಂಬಂಧಪಟ್ಟಂತ ವ್ಯವಹಾರ ಏನಾಗಿದೆ, ಬ್ರಾಹ್ಮಣಿ ಕಂಪನಿ ಈ ಉತ್ತಮ ಗಾಲ್ವಾ ಕಂಪನಿಗೆ ಮಾರಾಟ ಮಾಡಿದೆ ಭೂಮಿ ಅಂತಕ್ಕಂಥ ವಿಚಾರ ನಾವಲ್ಲಿ ಹೇಳಿದಾಗ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು, ಆ ರೀತಿ ಮಾಡಕ್ ಬರೋದಿಲ್ಲ, ಅದು ರಿಯಲ್ ಎಸ್ಟೇಟ್ ಆಗ್ತದೆ, ರಿಯಲ್ ಎಸ್ಟೇಟ್ ಮಾಡಕ್ಕೆ ನಾವ್ ಯಾರಿಗೂ ಭೂಮಿ ಕೊಟ್ಟಿಲ್ಲ, ಕೈಗಾರಿಕೆ ಮಾಡ್ತಿದೀವಿ, ಅದ್ರ ಕ್ರಮ ವಹಿಸಿ ಅಂತ ಹೇಳಿದ್ರು. ಏನ್ ಕ್ರಮ ವಹಿಸಿರಿ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. 1.5 ತಿಂಗಳು ಕೂಡ ನೀವು ಏನ್ ಕ್ರಮ ವಹಿಸಿದ್ರಿ? ಸುಮ್ಮನೆ ಮುಂದಕ್ಕೆ ತಳ್ತಾ ಇದೆ, ನಮ್ಮನ್ನು ಹೊರಗೆ ಮಾಡೋಣ, ನೀವು ಹೆಂಗ ಮಾಡಿ ಹಿಂಗ್ ಟೆಂಟ್ ಮಾಡ್ಕೊಂಡೋಗ್ರಿ ಅಂತ ಹೇಳಿದ್ರೆ ಏನ್ ಕ್ರಮ ವಹಿಸಿರಿ ಅಂತ ಹೇಳಿ ಅಂತ ಹೇಳ್ತಾರೆ. ನಮ್ಮ ಇಲ್ಲ. ಇಲ್ಲಿಂದ ballari ನಾವು ಜನಗಳ ಯಾಕಂದ್ರೆ SC ಭೂಮಿ ಕೊಟ್ಟಿರ್ತಕ್ಕಂಥದ್ದನ್ನ ಇವತ್ತು ಸರ್ಕಾರ PTL act ಪ್ರಕಾರ ಅದನ್ನ ಯಾರು ವಶಪಡಿಸ್ಕೊಳ್ಳೋಂಗಿಲ್ಲ. ಆ ರೀತಿ ವಶಪಡಿಸ್ಕೊಂಡ್ರೆ ಅದನ್ನ ವಾಪಸ್ ಕೊಡ್ಬೇಕು ಅಂತ ಇದೆ. ಈಗ ಜನ BTC act ಪ್ರಕಾರ ಜಮೀನನ್ನ ಅಥವಾ ದೇವದಾಸಿ ಅಂದ್ರೆ ತಗೊಂಡ್ರೆ ಅವೆಲ್ಲ ವಾಪಸ್ ಕೊಡ್ಬೇಕು ಅಂತ ನಾವು ಕೊಟ್ಕೊಂಡು ಏನಾಯ್ತು, ಏನ್ ಮಾಡಿದ್ವಿ ನಾವು? ಯಾವ ಕಾರ್ಯ ಮಾಡಿದ್ರು, ಅಧಿಕಾರಿಗಳಿದ್ರು, ತಹಸೀಲ್ದಾರ್ ಮಾಡಿದ್ರು, ಅಧಿಕಾರಿ ಮಾಡಿದ್ರು, MI ಮಾಡಿದ್ರು. ನೀವು ಇವತ್ತು ಸರ್ಕಾರದ ಮಂತ್ರಿ ಮಾಡಿದ್ರಿ, ಈಗ ಪ್ರಧಾನ ಮಾಡಿದ್ರು, ನಾವು ಪ್ರಶ್ನೆ ಮಾಡಿದ್ರು. ಸುಮ್ಮನೆ ವಿಳಂಬ ದಬಾವ್ತಾ ಇದೆ ಅಂದ್ರೆ ನಿಮ್ಮ ಉದ್ದೇಶ ಅವನ್ನ ಕೇಳಿ ಕುರಿತಾಗಿ ಏನು ಏನು ಮಾಡಾರ್ದು ಅಂತ ಹೇಳಿ ತಿಳ್ಕೊಂಡು ಒಂದು ಉದಾಸೀನ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ರೀತಿಯಲ್ಲಿ ನಮ್ಮನ್ನ ಕಣಿಸ್ತಾ ಇದ್ದೀರಾ ಅಂತ ಕಾಂಗ್ರೆಸ್ ಏನೋ ಸರ್ಕಾರವನ್ನ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಈ ರೀತಿ ರೈತರ ಬಗ್ಗೆ ಅಸಹ್ಯ ಪಡ್ತಾ ಇದ್ದೀರಿ. ನಾನು 3 ಪತ್ರ ಬರೆದಿದ್ದೀನಿ ಸರ್ಕಾರಕ್ಕೆ, ಮುಖ್ಯಮಂತ್ರಿ MB ಪಾಟೀಲ್ಗೆ ಪತ್ರ ಬರ್ತೀನಿ, ADB ಅವರಿಗೆ ಪತ್ರ ಬರ್ತೀನಿ. ಆ ಪತ್ರ ಉತ್ತರ ಕೊಟ್ಟಿಲ್ಲ, ಇಲ್ಲಿವರೆಗೆ ಉತ್ತರ ಕೊಟ್ಟಿಲ್ಲ. ಬೇರೆ ಪತ್ರ ಎಲ್ಲ ಉತ್ತರ, ಆದ್ರೆ ಈ ಭೂಮಿ ಪ್ರಶ್ನೆ ಮೇಲೆ ಪತ್ರಕ್ಕೆ ಮಾತ್ರ ಉತ್ತರ ಬರ್ತಾ ಇಲ್ಲ. ತುಕಾರಾಮ್ ಅವರು ಏನ್ ಮಾತಾಡಿದ್ರು? ಅವರು ಮಾತ್ರ ಮಾತಾಡ್ತಾ ಇರಲಿಲ್ಲ. ಮೂಲತಃ ಅವರು ಮಾತಾಡಿದ್ರು.
ಏನು ಕೆಲಸ ಬರ್ತಾ ಇದೀವಿ. ಇನ್ನೊಂದು ನಾವು ಅಡ್ವೊಕೇಟ್ಸ್ ಎಲ್ಲ ಮಾತಾಡ್ತಾ ಇದೀವಿ, ಮಾತಾಡಿ ಅದಕ್ಕೊಂದು ಪರಿಹಾರ ಕಂಡುಕೊಳ್ತೀವಿ. ಎಷ್ಟು ದಿನ ನೀವು ಮಾತಾಡಿ ಇದಕ್ಕೆ ಒಂದು ದಾರಿ ಮಾತಾಡಿ ಪರಿಹಾರ ಮಾಡ್ತೀವಿ ಅಂತ ಮಾತಾಡಬೇಕು, ಇಲ್ಲ ಆಗಲ್ಲ. ಅದು ಮಾತಾಡಿ ಬಗೆಹರಿಸ್ತೀವಿ, ಇಲ್ಲ ಅಂತ ಹೇಳಿದ್ರೆ ನಮ್ ಕೈಲಿ ಆಗಲ್ಲಪ್ಪ, ನೀವ್ ಯಾಕೆ ಕುಂತ್ರಿ, ಕುಂದ್ರಬಾಡ್ರಿ, ಸುಮ್ಮನೆ ಕುಂದ್ರಬಾಡ್ರಿ, ನಾವೇನ್ ಮಾತಾಡ್ತಾರೆ ಹೇಳಕ್ಕಲ್ಲ, ಮಾಡ್ತೀವಿ, ಯಾಕೆ ನಮ್ಗೆ ತೋರಿಸ್ಬೇಕು? ಯಾವತ್ತು ನೀವು ಬ್ರಾಹ್ಮಣ ಕೊಟ್ಟಂತ ಭೂಮಿಯನ್ನ ಮಾರಾಟ ಮಾಡಿದ್ದು ತಪ್ಪು. ರಿಯಲ್ ಎಸ್ಟೇಟ್ ಹೇಳಿದ್ಮೇಲೆ ಅದನ್ನು ರದ್ದು ಮಾಡ್ಕೊ, ಮತ್ತೆ ಮಾತುಕತೆ ಮಾಡೋದಷ್ಟೇ ಅದಾಗಬೇಕು. ಮತ್ತೆ ರೈತ ಮೋಸ ಮಾಡಿದ್ದಾರೆ ಅಂತ ನಾವು ಹೇಳಿ ಅದು ಮೋಸ ಆಗಿ ಕೂಡ ಒಬ್ಬರು ಹೊಸ ಬೆಲೆ ನಿಗದಿ ಮಾಡೋದಕ್ಕೆ ಆದೇಶ ಕೊಟ್ಟಿರೋ ನಂತರ ಇದ್ದಾವೆ. ನೀವು ಇನ್ನೂ ಯಾಕೆ ನೀರಾಟ ಮಾಡ್ತಾ ಇದ್ರೆ ಹಳೆ ಭೂಮಿಯನ್ನು ರದ್ದು ನಾವು ಒತ್ತಾಯ ಮಾಡ್ತೀವಿ. ಯಾಕೆ ನೀರಾಟ ಮಾಡ್ತಾ ಇದ್ರೆ ಏನ್ ನಿಮ್ದು ಇದೇನೋ ನಾವು ಹೇಳ್ತೀವಿ. ಇಲ್ಲ 5,000 ಎಕರೆ ಭೂಮಿಯನ್ನು ಕಳ್ಕೊಂಡವರು, ಅಲ್ಲೇ 1,000 ಎಕರೆ ಭೂಮಿ ಕಳ್ಕೊಂಡವರು, 10,000 ಎಕರೆ ಕಳ್ಕೊಂಡವರು, ಆಗ ಒಂದ್ 2,500 ಎಕರೆ ಒಟ್ಟು 13,000 ಎಕರೆ ಕಳ್ಕೊಂಡಂತ ರೈತರು ಬೀದಿ ಮೇಲೆ ಹೋರಾಟ ಮಾಡ್ತಾ ಇದ್ರೆ ನಿಮ್ಮ ಮಾಡ್ತಾ ಇದ್ರೆ ಯಾಕೆ ಅಂತ ಕೇಳ್ತಾ ಇದ್ದಾರೆ. ಇನ್ನು ಮಾಡಿದ್ರು ಅಧಿಕಾರದಲ್ಲಿ ನಮಗೆ ಮಾಡಿದ್ರು, ಮೋಸ ಮಾಡಿ ನಿಮಗೆ ಅತ್ಯಂತ ಕಡಿಮೆ ಬೆಲೆ ಕೊಂಡು ಅದನ್ನ ಬಲವಂತವಾಗಿ.